ನಮಸ್ಕಾರ ಸ್ನೇಹಿತರೆ, G K S Kannadiga YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ. ನಾವಿವತ್ತು ಎಲ್ಲಿ ಬಂದಿದ್ದೀವಿ ಅಂದರೆ ಸೀಗೆಹಳ್ಳಿ ವನಗ್ನಟ್ಟಿ ಹೊನ್ನಾವರ ಮಂತ್ರಾಲಯ ಮಂದಿರಕ್ಕೆ. ಇದು ಬಂದು ಎರಡನೇ ಮಂತ್ರಾಲಯ ಅಂತ ಕೂಡ ಹೇಳ್ಬೋದು. ಇಲ್ಲಿ ತುಪ್ಪದ ದೀಪ ಮತ್ತು ಕಾಯಿ ಕಟ್ಟಿ ಪೂಜೆ ಮಾಡ್ತಾರೆ. ಇಲ್ಲಿ ಗುರುಗಳ ಹತ್ರ ಹೋಗ್ಬಿಟ್ಟು ನಮಗೆ ಯಾವ ರೀತಿ ಏನು ಸಮಸ್ಯೆ ಇದೆ ಅಂತ ನಾವು ಗುರುಗಳ ಹತ್ರ ಹೇಳ್ಕೊಂಡ್ರೆ ಗುರುಗಳು ನಮಗೆ ಯಾವ ರೀತಿ ಪೂಜೆ ಮಾಡಬೇಕು, ಎಷ್ಟು ವಾರ ಬಂದು ಪೂಜೆ ಮಾಡಬೇಕು, ಏನು ಎತ್ತ ಅಂತ ಎಲ್ಲ ನಮಗೆ ಗುರುಗಳು ತಿಳಿಸಿ ಹೇಳ್ತಾರೆ. ನಾವು ಬಂದು ಕಾಯಿ ಕಟ್ಟಿ ಪೂಜೆ ಮಾಡ್ತೀವಲ್ಲ, ಅವತ್ತಿನ ದಿವಸ ನಾವು ಈರುಳ್ಳಿ, ಬೆಳ್ಳುಳ್ಳಿ, ನಾನ್ ವೆಜ್ ಏನೂ ತಿನ್ನಂಗಿಲ್ಲ. ಹೇಳು.
ಪುಟ್ಟಯ್ಯ.
ರಾಗ ವೇಂದ್ರಾಯ
ಯಾಕ ವೆಂಕಯ್ಯ ಸತ್ಯ ಬ್ರಹ್ಮ
ಸತ್ಯ ಧರ್ಮ ರಥಾಯಜ
ಸತ್ಯ
ಭಜ ತಾಂ ಕಲ್ಪ ವೃಕ್ಷಾಯ
ಬದ ರಾಮ್ ಕಪ್ಪ ರುಸಯ್ಯ ರಾಮ ರಾಮ್ ಕಾಮ ದೇವಿ.
ನಮ ತಾಂ ಕಾಮ ದೇನವೇ. ತಂದೆ ಗುರು ರಾಗ ವೇಂದ್ರ ಸ್ವಾಮಿ
ತಂದೆ ಗುರು ರಾಗ ಎಂಟ ಸ್ವಾಮಿ ಗೆ
ಗೆ ನಮೋಸ್ತುತೆ.
ನಮಸ್ತೆ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ತೋರಿದ.